Hi, hello, namaste, welcome back to our channel. Friends, ನಾನು ಇವತ್ತು ಒಂದು ತೋರಿಸ್ತಾ ಇರೋ ಒಂದು ಬಿಲ್ಡಿಂಗ್ ಬಂದ್ಬಿಟ್ಟು Karivobanahalli ಅನ್ನೋ ಪ್ಲೇಸಲ್ಲಿ ಬರುತ್ತೆ. ಲೊಕೇಶನ್ Karivobanahalli. ಈ ಒಂದು ಲೊಕೇಶನ್ನಲ್ಲಿರೋ ಒಂದು ಟ್ವೆಂಟಿ ಫೈವ್ ಇಂಟು ಫಾರ್ಟಿ ಇಪ್ಪತ್ತೈದಕ್ಕೆ ನಲವತ್ತು ಸ್ಕ್ವೇರ್ ಫೀಟಲ್ಲಿ ಒಂದು ಕಟ್ಟಿರೋ ಒಂದು ಬಿಲ್ಡಿಂಗ್ನ ತೋರಿಸ್ತಾ ಇದ್ದೀನಿ. ನೋಡಿ, ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸ್ದೆ. ಈಗ ಪಾರ್ಕಿಂಗ್ ಎಂಟ್ರಿ ಆಗಿದ್ದೀನಿ. ಪಾರ್ಕಿಂಗಲ್ಲೂ ಆರಾಮ್ಸೆ ಎರಡು ಕಾರ್ನ ನಿಲ್ಸ್ಕೊಬೋದು, ಆ ಥರ ಒಂದು ಪಾರ್ಕಿಂಗ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿಯ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎರಡು ಪೇಜಲ್ಲೂ ಕೂಡ, ಎರಡು ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲೂ ಕೂಡ ನೀವು ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ನ ವಿಡಿಯೋನ ನೋಡ್ಬೋದು. ಬನ್ನಿ, ಈಗ ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಹೇಳ್ದಂಗೆ ಇಪ್ಪತ್ತೈದಕ್ಕೆ ನಲ್ವತ್ತು ಟೋಟಲ್ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋ ಪ್ರಾಪರ್ಟಿ ಇದು. ಈಸ್ಟ್ ಫೇಸ್ ಸೈಟ್ ಆಗಿರುತ್ತೆ, ಅಂದರೆ ಪೂರ್ವಕ್ಕೆ ಸೈಟ್ ಇರುತ್ತೆ, ಜೊತೆಗೆ Doors ಕೂಡ ಪೂರ್ವಕ್ಕೆ ಇರುತ್ತೆ, ಈಸ್ಟ್ಗೆ ಇರುತ್ತೆ. ಇದು B B M P ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಆಗಿರುತ್ತೆ. ವಾಟರ್ ಕನೆಕ್ಷನ್ ಬಂದ್ಬಿಟ್ಟು ನಿಮಗೆ ಸಿ ಎಮ್ ಸಿ ಜೊತೆಗೆ Kaveri ಎರಡು ಟೈಪ್ ವಾಟರ್ ಕನೆಕ್ಷನ್ ಇರುತ್ತೆ ಈ ಒಂದು ಬಿಲ್ಡಿಂಗಲ್ಲಿ. ಸುತ್ತಮುತ್ತ ನಾನು ಕೇಳ್ಪಟ್ಟಂಗೆ ಯಾವುದೇ ರೀತಿಯ ನೀರಿಗೆ ತೊಂದರೆ ಇರೋದಿಲ್ಲ. ಬನ್ನಿ, ಈಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು single B H K sorry two B H K ಮನೆಯನ್ನು ತೋರಿಸ್ತಾ ಇದ್ದೀನಿ. ವರ್ಕ್ ಮಾತ್ರ ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದಾರೆ. ಫೇಸಿಂಗ್ ಆಲ್ಮೋಸ್ಟ್ ಎಲ್ಲ ಇಷ್ಟಪಡುವಂಥ ಫೇಸಿಂಗು, ಮನೆ ಫೇಸಿಂಗ್ ಆಗಲಿ ಡೋರ್ ಫೇಸಿಂಗ್ ಆಗಲಿ ಎಲ್ಲರೂ ಇಷ್ಟಪಡುವಂಥ ಫೇಸಿಂಗ್ ಈ ಒಂದು ಬಿಲ್ಡಿಂಗಲ್ಲಿ ಇರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ. ಈ ಒಂದು ಟೂ ಬಿ ಎಚ್ ಕೆಗೆ ಮಿನಿಮಮ್ ಅಂದರೂ ನಿಮಗೆ ಇಲ್ಲಿ ರೆಂಟೆಡ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ, ಯಾರಾದರೂ ಪ್ಯೂರ್ಲಿ ರೆಂಟೆಡ್ನ ನಾನು ಏನೋ ಬಿಲ್ಡಿಂಗಿಗೆ ಕೊಡ್ತೀನಿ ಅಂತ ಹೋದರೆ ಈ ಒಂದು ಟೂ ಬಿ ಎಚ್ ಕೆ ಮನೆಗೆ ಮಿನಿಮಮ್ ಅಂದರೆ ಒಂದು thirteen thousand minimum thirteen thousand ರೆಂಟ್ನ expect ಮಾಡ್ಬೋದು.
ಈಗ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಓನರ್ಗೆ ಅಂತಲೇ ಸ್ವಲ್ಪ ಸ್ಪೇಷಿಯಸ್ ಆಗಿ ಇನ್ನೂ ದೊಡ್ಡದಾಗಿ ಒಂದು ಟೂ ಬಿ ಎಚ್ ಕೆ ಮಾಡಿದ್ದಾರೆ. ಯಾರಾದರೂ ನಾವು ಇದ್ಕೊಂಡು ರೆಂಟೆಡಿಗೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಈ ಒಂದು ಬಿಲ್ಡಿಂಗು ನಿಮಗೆ ಅಡ್ಜಸ್ಟ್ ಆಗ್ಬೋದು. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ರೈಲಿಂಗ್ಸು ಎಸ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಫ್ಲೋರಿಂಗ್ ಗ್ರಾನೈಟ್ಸ್ ಇದೆ. ತ್ರೀ ಫೀಟ್ ಸ್ಟೇರ್ ಕೇಸ್ ಇದೆ. ನೋಡಿ ಇಲ್ಲಿ ಮುಂದ್ಗಡೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಫೀಟ್ ಪ್ಯಾಸೇಜ್ ಕೊಟ್ಟಿದ್ದಾರೆ ಇಲ್ಲಿ. ಅಪ್ ಟು ರೂಫ್ವರೆಗೂ ನಿಮಗೆ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. Left side toughen glass with S S railings ಇದೆ. ಮೇಲ್ಗಡೆ ವಿನಿಯರ್ ಶೀಟ್ನ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಡೋರು, ಮೇನ್ ಡೋರು ಜೊತೆಗೆ ಪೂಜಾ ಡೋರು ಎರಡು ಟೀಕ್ ವುಡ್ ಪ್ರೊವೈಡ್ ಮಾಡಿದ್ದಾರೆ. ಓನರ್ಗಿರೋ ಇರೋಕ್ಕೆ ಅಂತ ಮನೆಯಲ್ಲಿ own main door teak wood teak wood, pooja door teak wood. ನೋಡಿ ಇದು ಹಾಲು ಲಿವಿಂಗ್ ಏರಿಯಾ ತೋರಿಸ್ತಾ ಇದ್ದೀನಿ. ತುಂಬಾ ಸ್ಪೇಷಿಯಸ್ ಆಗಿರೋ ಒಂದು ಟೂ ಬಿ ಎಚ್ ಕೆ ಮನೆ ಇದು. ನೋಡಿ ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. P O P, false ceiling, ಝೂಮರು ಎಲ್ಲ ಆಲ್ರೆಡಿ ಪ್ರೊವೈಡ್ ಮಾಡಿದ್ದಾರೆ. ಫ್ಯಾನ್ ಕೂಡ ಫಿಟ್ ಫಿಟ್ಟಿಂಗ್ ಮಾಡಿದ್ದಾರೆ. ಆ ಕಡೆ ಲೆಫ್ಟ್ ಸೈಡ್ಗೆ ಫೋರ್ ಪಾನ್ ಕಿಟಕಿ ನೋಡ್ಬೋದು ನೀವು. ನೀವು ಏನಿಲ್ಲ ಅಂದ್ರೆ ಒಂದು ಟೆನ್ ಮೆಂಬರ್ಸ್ ಕೂತ್ಕೊಳ್ಳುವಷ್ಟು ಸೋಫಾನ ನೀವು ಒಂದು ಆ ಸೈಡಲ್ಲಿ ಹಾಕೊಬೋದು.
ದೇವ್ರ ಮನೆ ನಿಮಗೆ ಈಸ್ಟ್ ಫೇಸಿಂಗ್ಗೆ ಮುಖ ಮಾಡಿ ಪೂಜೆ ಮಾಡ್ಬೋದು, ಆ ಥರ ಪ್ರೊವೈಡ್ ಮಾಡಿದ್ದಾರೆ. ವಾಸ್ತು ಪ್ರಕಾರ ಅದು ಇದೆ. ನೋಡಿ, ಕಿಚನ್ ವಾರ್ಡ್ರೋಬ್ಸ್ ತೋರಿಸ್ತಾ ಇದ್ದೀನಿ. ಲಾಫ್ಟ್ಸ್ ಕೊಟ್ಟಿದ್ದಾರೆ, ಮಿಡ್ ಕ್ಯಾಬಿನೆಟ್ಸ್ ಇದೆ. ಕೆಳಗಡೆ ವಾರ್ಡ್ರೋಬ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈನ ಈ ಒಂದು ಪ್ರಾಪರ್ಟಿಯ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ಅರವತ್ತು ಲಕ್ಷ. ಈ ಒಂದು ಪ್ರಾಪರ್ಟಿಯ owner quoting price one crore sixty lakhs. ನೋಡಿ, ಇಲ್ಲಿ ಫಸ್ಟ್ ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆಫೀಸ್ ವರ್ಕಿಗೆ ಅಂತ ಲ್ಯಾಪ್ಟಾಪ್ ಟೇಬಲ್ ಕೂಡ ಇದೆ. ಜೊತೆಗೆ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಇದು, ನೋಡ್ಬೋದು ನೀವು. ಓನರ್ ಮನೆಗೆ ಯಾವುದೇ ರೀತಿಯ ಎಕ್ಸ್ಟ್ರಾ ಮೆಟೀರಿಯಲ್ಸ್ ತರಬೇಕು ಅನ್ನೋ ಅಗತ್ಯ ಇಲ್ಲ. ವಿತ್ ಕಾಟ್ ಪ್ರೊವೈಡ್ ಮಾಡಿದ್ದಾರೆ. ಎರಡೂ ಬೆಡ್ರೂಮ್ಗೂ ಕಾಟ್ಸು ಅವೈಲೇಬಲ್ ಇರುತ್ತೆ. ಬನ್ನಿ, ಈಗ ಇನ್ನೊಂದು ಬೆಡ್ರೂಮ್ನ ತೋರಿಸ್ತೀನಿ. ಇದರ ಲೊಕೇಶನ್ನು ಹೇಳ್ದಂಗೆ Karivobanahalli. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು ಫೋರ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬಸ್ ಸ್ಟಾಪ್ ನಿಮಗೆ ಒನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಸುತ್ತಮುತ್ತ ಸ್ಕೂಲು, ಕಾಲೇಜು, ಶಾಪಿಂಗ್ ಮಾಲ್ಸು ತುಂಬಾ ಅವೈಲೇಬಲ್ ಇದ್ದಾವೆ. ಬಾಡಿಗೆಗೂ ಕೂಡ ಒಳ್ಳೆ ಇನ್ಕಮ್ ಬರೋವಂಥ ಜಾಗ ಆಗಿರುತ್ತೆ. ಮಿನಿಮಮ್ ಸಿಂಗಲ್ ಬಿ ಎಚ್ ಕೆಗೆ ಈ ಒಂದು ಏರಿಯಾದಲ್ಲಿ ಎಂಟು ಸಾವಿರ ಅಂತೂ ಕೊಡ್ತಾರೆ. ಇನ್ನು ಡಬಲ್ ಬಿ ಎಚ್ ಕೆಗೆ ತರ್ಟೀನ್ ತೌಸಂಡು. ತುಂಬ ಸ್ಪೇಷಿಯಸ್ ಆಗಿ ವಿತ್ ಇಂಟೀರಿಯರು ಎಲ್ಲ ಫೆಸಿಲಿಟಿ ಇದ್ದರೆ ನೋಡಿ, ಈ ಒಂದು ಫಸ್ಟ್ ಫ್ಲೋರಲ್ಲಿ ಇದೆಯಲ್ಲ ಓನರ್ ಓನರ್ ಹೌಸು, ಆ ಒಂದಕ್ಕೆ ಮಿನಿಮಮ್ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಕೊಡ್ತಾರೆ ಸ್ಪೇಷಿಯಸ್ ಆಗಿದ್ದರೆ.
ಸೊ ಇದಕ್ಕೆ ಈ ಒಂದು ಪ್ರಾಪರ್ಟಿಗೆ, ಈ ಒಂದು ಮನೆಗೆ ನೀವು ಟ್ವೆಂಟಿ ತ್ರೀ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಗ್ರೌಂಡ್ ಫ್ಲೋರಲ್ಲಿರೋ ಟೂ ಬಿ ಎಚ್ ಕೆಗೆ ಒಂದು ಆಲ್ಮೋಸ್ಟ್ ತರ್ಟೀನ್ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿಗೆ ಜಸ್ಟ್ ನಿಯರಾಗಿ ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿ ಅಂತ ಬರುತ್ತೆ. ಸೊ ಹಂಗಾಗಿ ಇಲ್ಲಿ ರೆಂಟಿಗೆ ಒಳ್ಳೆ ವ್ಯಾಲ್ಯೂ ಇದೆ. ಈ ಒಂದು ಪ್ರಾಪರ್ಟಿ ಬಿ ಬಿ ಎಂ ಪಿ ಲಿಮಿಟಲ್ಲಿ ಬರುತ್ತೆ, ಈ ಸ್ವತ್ತು ಆಗಿರುತ್ತೆ. ನಿಮಗೆ ಯಾರಾದರೂ ಲೋನ್ ಹೋಗ್ತೀರಿ ಅಂದರೆ ಆಲ್ಮೋಸ್ಟ್ ಒಂದು seventy to eighty percent loan ಈ ಒಂದು ಪ್ರಾಪರ್ಟಿ ಮೇಲೆ ಕೊಡ್ತಾರೆ. ಯಾರಾದರೂ ಲೋನ್ ಬೇಕು ಅಂದರೂ ಕೂಡ ನಾನು ಪ್ರೊವೈಡ್ ಮಾಡಿಕೊಡ್ತೀನಿ. ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಈ ಒಂದು ಪ್ರಾಪರ್ಟಿ ಮೇಲೆ ಕೊಡೋದು. ನಿಮಗೆ ಕ್ಯಾನ್ಫಿನ್ನು, L I C, H D F C, Axis bank, Punjab housing finance ಈ ಎಲ್ಲ ಆಲ್ಮೋಸ್ಟ್ ಈ ಎಲ್ಲ ಬ್ಯಾಂಕುಗಳಲ್ಲಿ ನಿಮಗೆ ಲೋನು ಪ್ರೊವೈಡ್ ಮಾಡಿಕೊಡ್ತೀನಿ. ರೇಟ್ ಆಫ್ ಇಂಟ್ರೆಸ್ಟು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಬಿಸ್ನೆಸ್ ಪರ್ಸನ್ ಆಗಿದ್ದರೆ ಆಲ್ಮೋಸ್ಟ್ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ನಾರ್ಮಲ್ ಇದಕ್ಕಿಂತ ಜಾಸ್ತಿ ಇರುತ್ತೆ. ನೀವು ಸ್ಯಾಲ್ರಿಡ್ ಆದರೆ ಆಲ್ಮೋಸ್ಟ್ ಏಯ್ಟ್ ಪಾಯಿಂಟ್ ತ್ರೀಯಿಂದ eight point five rate of ಇಂಟ್ರೆಸ್ಟಲ್ಲಿ ನಿಮಗೆ ಹೋಮ್ ಲೋನ್ನ ಮಾಡಿಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಮೇಲೆ ಅಲ್ಲದೆ ನಿಮಗೆ ಯಾವುದಾದ್ರೂ ನಿಮ್ಮ ಬೇರೆ ಏರಿಯಾದಲ್ಲಿ ಹೋಮ್ ಲೋನ್ ಅಗತ್ಯ ಇತ್ತು ಅಂದರೆ ನನಗೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. Purchase cum construction loan, housing loan, personal loan, business loan, ಯಾವುದೇ ರೀತಿಯ ಲೋನ್ ಬೇಕು ಅಂದರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಈಗ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಎರಡು ಸಿಂಗಲ್ ಬಿ ಎಚ್ ಕೆ ಮನೆ ಇದೆ. ನೋಡಿ, ಇದು ಫಸ್ಟ್ ಸಿಂಗಲ್ ತೋರಿಸ್ತಾ ಇದ್ದೀನಿ. ಈಗ ಸೆಕೆಂಡ್ ಒನ್ ಬಂದಿದ್ದೀನಿ ನೋಡಿ. ನಾಲ್ಕು ಮನೆಯ ಫೇಸಿಂಗ್ ಬಂದ್ಬಿಟ್ಟು ಈಸ್ಟ್ ಫೇಸ್ಗೆ ಇರುತ್ತೆ, ಸೂರ್ಯನ ಬಾಗಿಲು ಇರುತ್ತೆ.
ಅದು ಫೇಸಿಂಗ್ ಬಂದ್ಬಿಟ್ಟು ಎಲ್ಲರಿಗೂ ಒಗ್ಗುವಂಥ ಫೇಸಿಂಗು. ಮನೆಯಲ್ಲಿ ವಾಸ್ತು ಪ್ರಕಾರ ಎಲ್ಲ ಯಾವ್ಯಾವ ಪ್ಲೇಸಲ್ಲಿ ಏನೇನು ಬರಬೇಕು ಎಲ್ಲ ನೀಟಾಗಿ ವಾಸ್ತು ಪ್ರಕಾರನೇ ಮಾಡಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ಗೆ ಅಂತ ಪ್ರಾವಿಷನ್ಸ್ ಸಪ್ರೇಟಾಗಿದೆ. As usual mid cabinets, lofts provide ಮಾಡಿದ್ದಾರೆ. ನೋಡಿ, ವಾರ್ಡ್ರೋಬ್ಸ್ನ ನೋಡಿ, ತುಂಬಾ ಚೆನ್ನಾಗಿರೋ ಕ್ವಾಲಿಟಿನ ಯೂಸ್ ಮಾಡಿರೋದು. ವಾಷಿಂಗ್ ಮಿಷಿನ್ಗೂ ಪ್ರಾವಿಷನ್ಸ್ ಕೊಟ್ಟಿದ್ದಾರೆ. ಅಲ್ಲೇ ಇನ್ನೊಂದು ಔಟ್ಲೆಟ್, ನೀರಿಗೆ ಹೋಗೋಕ್ಕೆ ಅವಕಾಶ ಇದೆ. ಆಲ್ಮೋಸ್ಟ್ ಎಲ್ಲ ವೆಸ್ಟರ್ನ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಫ್ಲೋರಿಂಗ್ ಗ್ಲಾಸ್ ಫಿನಿಶಿಂಗ್ ಗ್ರಾನೈಟ್ನ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಕಾಣಿಸ್ಬೋದು ನಿಮಗೆ. ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನು ನಿಮಗೆ ಹಳೆವು ಹೊಸವು ಎಲ್ಲ ಪ್ರಾಪರ್ಟಿಗಳು ನಮ್ಮ ಚಾನಲಲ್ಲಿ ಅವೈಲೇಬಲ್ ಇದ್ದಾವೆ. ಯಾರಾದರೂ ನನಗೆ ಈ ಬಜೆಟ್ ಬೇಡ, ಇನ್ನೊಂದು ಕಡಿಮೆ ಬಜೆಟ್ ಬೇಕು ಅಂದರೂ ಕೂಡ ನನ್ನ ಚಾನಲಲ್ಲಿ ಫೋಟೋಗಳು ಇದ್ದಾವೆ, ವಿಡಿಯೋಗಳು ಇದ್ದಾವೆ, ಅಲ್ಲೂ ಕೂಡ ಹೋಗಿ ನೀವು ಗಮನಿಸ್ಬೋದು. ಸೊ ಅದಕ್ಕೋ ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡೋದು ಅಂದರೆ, ನೀವು ಜೆನ್ಯೂನ್ ಆಗಿ ಪ್ರಾಪರ್ಟಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫೇಸ್ಬುಕ್ಕು ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಈ ಒಂದು ವಿಡಿಯೋನ ನೋಡ್ಬೋದು. ಜೊತೆಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಮಾರುತಿ ರಿಯಲ್ ಎಸ್ಟೇಟ್ ಅಂತಲೇ ಇರುತ್ತೆ. ಫೇಸ್ಬುಕ್ಕಲ್ಲಿ ಮಾರುತಿ ಲಾಕ್ಸ್ ಆ್ಯಂಡ್ ಪ್ರಮೋಷನ್ಸ್ ಅಂತ ಇರುತ್ತೆ. ಇನ್ನೂ ಏನೇ ಡೀಟೇಲ್ಸ್ ಬೇಕು ಅಂದರೂ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಇದು thirty forty sorry twenty five forty ಮೆಜರ್ಮೆಂಟಲ್ಲಿ build ಆಗಿರೋ ಒಂದು ಪ್ರಾಪರ್ಟಿ. ನೋಡಿ, ಸುತ್ತಮುತ್ತ ಜಾಗ ತೋರಿಸ್ತೀನಿ, ಎಲ್ಲ ಫುಲ್ಲಿ ಡೆವಲಪ್ ಆಗಿರೋ ಒಂದು ಏರಿಯಾ ಇದು. Anyway friends, thank you for watching. ಮತ್ತೆ ಸಿಗೋಣ.